ಮೈಸೂರಿನ ಪ್ರಗತಿಪರ ಒಕ್ಕೂಟಗಳು ಏನು ಗೃಹ ಮಂತ್ರಿ ಅಮಿತ್ ಶಾ ಇದಾನಲ್ಲ, ಪಾರ್ಲಿಮೆಂಟ್ ಒಳಗಡೆನೆ ಸಂವಿಧಾನದ ಕರ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನೀವು ಅಂಬೇಡ್ಕರ್ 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 ಅಂತೆಲ್ಲ ಭಜನೆ ಮಾಡ್ತಾ ಇದ್ದೀರಿ, ಅದ್ರ ಬದಲು ನೀವು ಭಗವಂತನ ಮಾಡಿದ್ರೆ ಸೀದಾ ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ಸ್ವರ್ಗ ನರಕಗಳು ಕಟ್ಟುಕತೆ ತಲೆಯಲ್ಲಿ ತುಂಬಿರೋದು. ಇವನೇನು ಅಮಿತ್ ಶಾ ಇವನೇ ಹೋಗ್ಬೇಕಾಗಿತ್ತಲ್ಲ, ಇವಾಗೆಲ್ಲ ಜೈ ಶ್ರೀರಾಮ್ ಅಂತ ಹೇಳ್ತಾರಲ್ಲ, ಸ್ವರ್ಗಕ್ಕೆ ಹೋಗ್ಬೇಕಾಗಿತ್ತಲ್ಲ ಎಲ್ಲಾರನ್ನೂ. ಎಲ್ಲ ಬಡವರನ್ನ, ಒ ಬಿ ಸಿಗಳನ್ನ, ದಲಿತರನ್ನ ತಲೆ ಕೆಡಿಸಿ ಊರಿಗೆ ಬಿಟ್ಟಿದ್ದಾರೆ. ಆಮೇಲೆ ಅವ್ರು ಯಾಕೆ ಅಂಬೇಡ್ಕರ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನ ಅದು ಭಾರತದ ಸಂವಿಧಾನ, ಏನು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಿ. ಪ್ರಿಯಾಂಬಲಲ್ಲೇ ಸಂವಿಧಾನದ ಮೊದಲನೇ ಲೈನಲ್ಲೇ ಹೇಳ್ತದೆ we the people of India, ಭಾರತದ ಜನಗಳಾದ ನಾವು ಅಂತಾನೆ ಇದೆ. ಅಲ್ಲಿ ಭಾರತದ ಬ್ರಾಹ್ಮಣರಾದ ನಾವು, ದಲಿತರಾದ ನಾವು, ಮುಸಲ್ಮಾನರಾದ ನಾವು ಅಂತ ಇದೆಯಾ? We the people. ಇವ್ರಿಗೆ ಏನಂದ್ರೆ ಜಾತಿವಾದಿಗಳು ಇವರೆಲ್ಲ, ಮೊದಲೇ ಕೋಮುವಾದಿಗಳಂತ ಅದನ್ನೇ ಇವ್ರು ಕರೆಯೋದು. ಇವರಿಬ್ರು ಗುಜರಾತಿಗಳು ದೇಶವನ್ನು ಈಗಾಗಲೇ ಹತ್ತು ವರ್ಷ ಮಾರಿದ್ದಾರೆ. ಈಗ ಅವ್ರು ಯಾಕೆ ಸಮಸ್ಯೆ ಆಗಿದೆ ಅಂದ್ರೆ, ಇಬ್ರು ಗೆಳೆಯರಿಗೆ ಮಾರೋ ಟೈಮ್ನಲ್ಲಿ ಅಂಬೇಡ್ಕರ್ ಸಂವಿಧಾನ ಸಮಸ್ಯೆ ಆಗ್ತಾ ಇದೆ ಅವ್ರಿಗೆ. ಯಾಕಂದ್ರೆ ಕಾನೂನಾತ್ಮಕವಾಗಿರೋದನ್ನ ಅವರು ಜುಡಿಷಿಯರ್ನ ಜೊತೆ ತಗೊಂಡಿದ್ದಾರೆ. ಆಮೇಲೆ ಸಿ ಬಿ ಐ ಇರ್ಬೋದು, income tax department, E D ಇರ್ಬೋದು, ಇವನ್ನೆಲ್ಲವೂ ವಿರೋಧ ಪಕ್ಷಗಳು ಪ್ರಶ್ನೆ ಮಾಡಿದ್ರೆ ದೇಶದ್ರೋಹಿಗಳಂತಾರೆ. ಆದ್ರೆ ಇವನು ಮಾತಾಡಿದ್ರೆ ದೇಶದ್ರೋಹದ ಕೆಲಸ, ಸಂವಿಧಾನ ವಿರೋಧಿ. ಹಂಗ ನೋಡಿದ ಇಷ್ಟೊತ್ತಿಗೆ ಕೋರ್ಟ್ಗಳು ಅವನಿಗೆ ಜೈಲಲ್ಲಿ ಹಾಕ್ಬೇಕಾಯ್ತು ಅಮಿತ್ ಶಾನ. ಒಬ್ಬ ಗೃಹ ಮಂತ್ರಿನೇ ಕಾನೂನ ಭಂಗ ಮಾಡ್ತಾನೆ ಅಂದ್ರೆ, ಸಂವಿಧಾನದ ವಿರೋಧಿ ಆಗಿದ್ದಾನೆ ಅಂದ್ರೆ ದೇಶದ್ರೋಹ ಅಲ್ವಾ ಅದು? ಅದಕ್ಕೆ ಇಡೀ ದೇಶದಾದ್ಯಂತ ಪ್ರಗತಿಪರ ಸಂಘಟನೆಗಳು, ಅಂಬೇಡ್ಕರ್ ವಾದಿಗಳು, ಭಾರತದ ಪ್ರಜಾಪ್ರಭುತ್ವ ನಂಬತಕ್ಕಂಥ ಎಲ್ಲ ಜನಸಮುದಾಯಗಳು ಅವನ ರಾಜೀನಾಮೆ ಬಯಸ್ತಾ ಇದ್ದಾರೆ. ಆಮೇಲೆ ಈ BJP ಸರ್ಕಾರ ಏನು ಸಂವಿಧಾನ ಬದಲಾವಣೆ ಮಾಡಕ್ ಕೊಡ್ತಿದ್ದಿಲ್ಲ, ಇದ್ರ ವಿರುದ್ಧ ಜಾಗೃತಿ ಮೂಡಬೇಕನ್ನೋದಕ್ಕೆ ಈ ಚಳುವಳಿಯನ್ನ ನಡೀತಾ ಇದೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.